ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ನಾ ತರಿಸ್ತಾ ಇದ್ದೇನೆ. ಡಿ ಆರ್ ವಾಹನವನ್ನು ಅಥವಾ ನಮ್ಮ ಕೆ ಎಸ್ ಆರ್ ಪಿ ವಾಹನ ತರಿಸ್ತೀನಿ. ಆ, ಬೇರೆ ಬೇರೆ ಪೊಲೀಸ್ ಠಾಣೆಯಿಂದ ಪೊಲೀಸರು ಬರ್ತಾರೆ. ನಮ್ಮ ಪೊಲೀಸ್ ಇಲಾಖೆಯಿಂದ ಕಾನೂನು ಸುವ್ಯವಸ್ಥೆ ದೃಷ್ಟಿಗೆ ಯಾವುದೇ ತೊಂದರೆ ಆಗುದಿಲ್ಲ ಅಂತ ನಾ ಈ ಆ, ವೇದಿಕೆ ಮುಖಾಂತರ ನಿಮ್ಗೆ ಆಶ್ವಾಸನೆ ಕೊಡ್ತೀನಿ. ಯಾವತ್ತೂ ಕೂಡ ಪೊಲೀಸ್ ಇಲಾಖೆ ಕಲ್ಲೋಳಿ ಗ್ರಾಮದ ಜೊತೆ ಇರ್ತೈತಿ ಈ ಜಾತ್ರೆಯಲ್ಲಿ, ಅಥವಾ ಯಾವಾಗಲೂ ಕೂಡ ನಾವು ನಾವು ತಾವು ಮುಕ್ತವಾಗಿ ಸಂತೋಷದಿಂದ ಎಲ್ಲರೂ ಜಾತ್ರೆ ಮಾಡಿ ಅದಕ್ಕೆ ನಾವು ಇರ್ತೇವೆ. ನೀವು ಹಿಂದೆ ಪೊಲೀಸ್ ಇಲಾಖೆ ನಿಮ್ಗೆ ಯಾವಾಗಲೂ ಸಹಕಾರ ಕೊಡ್ತೈತಿ. ಅದೇ ರೀತಿ ನೀವು ಕೂಡ ನಮ್ ಸಹಕಾರ ಕೊಡ್ಬೇಕಂತ ನಾನು ಹೇಳ್ತಾ, ಆ, ಈಗಾಗಲೇ ಅನ್ಯ ವಿಷಯಗಳ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿದ್ದಾರೆ. ನಾ ಹೇಳಿದ ಮೂರು ವಿಷಯ ಬಗ್ಗೆ ಏನಂದ್ರೆ ಕಿಡಿಗೇಡಿಗಳು ಮತ್ತೆ ಯಾರಾದ್ರೂ ಯುವಕರು ಏನಲ್ಲ, ಕೊನೆಯದಾಗಿ ಹೇಳ್ತೇನೆ, ಏನಾದ್ರೂ ಉದ್ದೇಶಪೂರ್ವಕವಾಗಿ ಜಾತ್ರೆಯಲ್ಲಿ ಕಳಂಕ ತರೋದು ಅಥವಾ ಗಲಾಟೆ ಮಾಡೋ ಸಂಭವ ಮಾಡಿದಂದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೋತೀನಿ. ಬ್ಯಾನರ್ ವಿಷಯ ಬಗ್ಗೆ ಏನಿದೆ, ಸ್ವಲ್ಪ ಬ್ಯಾನರ್ಗಳನ್ನ ಸ್ವಲ್ಪ ಹೈಟ್ ಆಗಿ ಕಟ್ರಿ. ಇನ್ನೊಬ್ಬರು ಹಿರಿಯರು ಹೇಳಿದ್ರು, ಆ ಸುಮ್ನೆ ಭಂಡಾರ ಇರ್ತದಂದ್ರ ಅವನ್ಗೆ ನಾವ್ ಹಚ್ಚೋರ್ಗೆ ಅನುಮತಿ ಕೊಟ್ರೆ ಹಚ್ಬೇಕಪ್ಪ. ಅವ್ರು ಹೇಳಿದ್ರು ಬಸ್ ನಿಲ್ಲಿಸಿ ಅವ್ರು ಗೊಜ್ಜೋದು, ಬೇರೆ ಯಾರೋ ಪಾಪ ಊರಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರ, ಸ್ಕೂಲ್ ಹುಡುಗರು ಇನ್ಫಾರ್ಮ್ ಹಾಕೊಂಡು ಹೋಗ್ತಿರ್ತಾರ, ಅಂತವ್ರು ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಅವ್ರ ಮನಸ್ಸಲ್ಪ ಅಂದ್ರೆ ಬಿಟ್ಬಿಡೋದು, ಸ್ವಲ್ಪ ಇಲ್ಲಿ ಹಚ್ಚೋದು ಕಳಿಸ್ಬಿಡೋದು, ಪೂರ ಅವಂಗ ಅರ್ವಿ ಹಾಳ ಮಾಡೋದು, ಬಸ್ಸಾಗ ನಿಂತ ಹೆಂಗಸರು ಹೋಗೋದು, ಲೇಡೀಸ್ ಹೋಗೋದು ದಯವಿಟ್ಟು ಮಾಡ್ಬೇಡ್ರಿ. ಎಲ್ಲರಿಗೂ ಸಮಾನವಾಗಿ ನೋಡ್ಬೇಕಾಗ್ತೈತೆ. ಮತ್ತೊಂದು ವಿಷಯ ಅಂದ್ರೆ ಸಿ ಸಿ ಕ್ಯಾಮ್ರಾದಂತೂ ಸಾಹೇಬರು ಹೇಳಿದ್ದಾರೆ ಎರಡು ದಿವಸದಲ್ಲಿ ಕೂರಿಸೋಣ ಅಂತ ಹೇಳಿ. ಆ, ಇದು ಬಿಟ್ಟು ಕೂಡ ನಾವು ಇನ್ನೂ ಸಾಕಷ್ಟು ನಾವು ಆ, ನಮ್ಮ ಕೆಲಸಗಳನ್ನು ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕೆಲ್ಲ ಮಾಡ್ತಾ ಇದೆ. ಈ ಇನ್ನೂ ಹದಿನೈದು ದಿವಸ ನಮ್ಗೆ ಟೈಮ್ ಇದೆ. ನಾ ಇನ್ನೂ ಇನ್ನೊಂದು ದಿವಸ ಬಂದು ಕಮಿಟಿ ಕರ್ಕೊಂಡು ಪೂರ ಎಲ್ಲ ಒಂದ್ಸಲ ರೂಟ್ ನೋಡ್ಬಿಡೋಣ. ಹಾ
ಈ ಹದಿನಾರರಿಂದ ಇಪ್ಪತ್ತರ ತನಕ ರೀ ಪಂಚಾಯತ್ಯಾಗ ಒಂದು ದೊಡ್ಡ ಪ್ಲಾನ್ ನಿಮ್ಮ ಸಿಬ್ಬಂದಿ ಹೋಗಿ ಅದನ್ನ ನಮ್ಮ ನೀವು ಗಡಪ್ರಭ ಸ್ವಲ್ಪ ಲೇಟ್ ಆಗ್ತದೆ.
ಸರಿ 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 ಅದ್ ಮಾಡಿ
ಅದಕ್ಕೆ ವ್ಯವಸ್ಥೆ ಬೇಕಾದ್ರೆ ಎಲ್ಲ ಬ್ಯಾಂಕ್ನಾಗ ಅಲ್ಲೆಲ್ಲ ಮಾಡಿ ಒಂದು ಹೆಲ್ಪ್ ಲೈನ್ ಟೈಪ್ ನಿಮ್ಮದು.
ನೀವು ಎಲ್ಲಿ ಹೇಳ್ತೀರಿ ಅಲ್ಲಿ. ಹಾ ಹಾ ಸರಿ ಸರಿ ನಾವೊಂದು ಟೆಂಪ್ರರಿ ಒಂದು ಔಟ್ ಪೋಸ್ಟ್ ಪೊಲೀಸ್ ಹೊರಠಾಣೆ ಅಂತ ಇಲ್ಲಿ ತೆಗಿತೇವೆ ನಾವು ಜಾತ್ರೆ ಸಂಬಂಧ. ನೀವು ಎಲ್ಲಿ ಕಮಿಟಿ ನಮ್ಗೆ ಜಾಗ ಕೊಡ್ತೀರಿ? ಎಸ್ ಎಸ್ ಅಂದ್ರೆ ಅಲ್ಲಿ ಇರೋಕ್ಕಿಂತ ಔಟ್ಸ್ ಒಂದು ಪೆಂಡಲ್ ಹಾಕಿ ಒಂದ್ ಸ್ವಲ್ಪ ಇದ್ರ ಮಾಡಿದ್ರೆ ಎಲ್ಲಿ ಜ- ಜನ ಎಲ್ಲಿರ್ತಾರ ಅಲ್ಲಿ ಹಾಕಿದ್ರೆ ಸ್ವಲ್ಪ ಒಂದ್ ಪೊಲೀಸ್ ಸ್ಟೇಷನ್ ತೆಗ್ದಂಗೆ. ನೀವು ಜಾ ಪಂಚಾಯತ್ ಹತ್ರ ಒಳಗ್ ಹಾಕಿದ್ದು ಗೊತ್ತಾಗೋದಿಲ್ಲ ಅದು. ಅಲ್ಲಲ್ಲ, ದೇವಸ್ಥಾನ ಯಾವ್ದು ಅಲ್ಲೇ ಐತೆ, ಒಳಗೈತೆ? ಹಾ, ಎಲ್ಲಾದ್ರೆ ಈ ರೋಡ್ ಸೈಡ್ ರೋ ಹಾ ಅಲ್ಲ, ನಮಗೇನ್ ಬಹಳ ಇಲ್ಲ. ಹಾ, ಜನ ಇದ್ದಲ್ಲಿ ಮಾಡಿದ್ರೆ ಜನ ಇದ್ದಲ್ಲಿ ಮಾಡ್ಬೇಕ. ನಾವು ಪೊಲೀಸ್ ಸ್ಟೇಷನ್ ಮಾಡಿವಪ್ಪ, ಟೆಂಪರರಿ ಪೊಲೀಸ್ ಸ್ಟೇಷನ್ ಐದು ದಿವಸ. ನಾವು ಬೋರ್ಡ್ ಹಾಕ್ತಿವಿ, ಮೈಕ್ ಅದು ಇಟ್ಕೊಂಡ.
ಹಾ, ಪತ್ರಾಸ್ ಹಾಕಿ ನಡಿ, ಪತ್ರಾಸ್ ಹಾಕೊಟ್ರೆ ನಡೀತೈತಿ, ಏನ್ ಸಮಸ್ಯೆ ಅಲ್ಲ. ಹೆಂಗಿದೆ ಸರ್, ಪಂಚಾಯತಿಗೆ ಇರೋ ಸಮಸ್ಯೆ ಇಲ್ಲ, ಬಟ್ ನಾವು ಪಬ್ಲಿಕ್ ಕಾಣೋಂಗಿರ್ಬೇಕ. ನಮ್ಗೆ ಇವ್ರು ಹೇಳಿದ ಒಂದು ಪತ್ರಾಸ್ ಹಾಕೊಟ್ರೆ ಸಾಕು ನಮ್ಗೆ. ಅದ್ರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ನಾವು ಪೊಲೀಸರು ಇರ್ತೇವೆ ನಾವು. ಮ್ಯಾಲ ಮಳಿ ಬರಲ್ಲ, ಒಂದು ಪತ್ರಾಸ್ ಹಾಕ್. ಹಾ, ಪಬ್ಲಿಕ್ ಹಾಕೊಂಡ್ರಿ, ಪಂಚಾಯತಿಗೆ ಬೇಡ. ಎಸ್ ಎಸ್ ಆಯ್ತಾಯ್ತು. ಅಲ್ಲಿ ನೀವು ಎಲ್ಲ ಅವಕಾಶ ಕೊಡ್ತಿರಲ್ಲ, ಅಲ್ಲಿ ಒಂದು ನಾವು ಐದು ದಿವಸ ಪ್ರತ್ಯೇಕ ಒಂದು ಟೆಂಪರರಿ ಪೊಲೀಸ್ ಸ್ಟೇಷನ್ ಓಪನ್ ಮಾಡ್ತೀವಿ ಅಲ್ಲಿ. ಐದು ದಿವಸ ಪ್ರತ್ಯೇಕ ಎಲ್ಲ ಪಬ್ಲಿಕ್ ಅನುಕೂಲ ಆಗ್ಲಿ ಅಂತ ಹೇಳಿ ಒಂದು ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಒಂದು ಮೈಕ್ ಇಡ್ತೀವಿ. ಏನೋ ಕೂಡ ಮಕ್ಕಳು ಎಲ್ಲಿ ಕಳ್ಕೊಂಡ್ರೆ ಅನೌನ್ಸ್ ಮಾಡಕ, ಏನೋ ಒಂದು ಹೆಚ್ಚು ಕಡಿಮೆ ಆದ್ರೆ ನಮ್ಗೆ ಅಲ್ಲಿ ಮಟ್ಟ ಬರೋದು ಬೇಡ ಘಟಪ್ರಭಾಗ. ಇಲ್ಲೇ ಒಂದು ಹೊರಟಾಣೆ ಅಂತ ಹೇಳಿ ಟೆಂಪರರಿ ಹೊರಟಾಣೆ ನಾವು ಹದಿನಾರು ತಾರೀಕಿಂದ ಪ್ರಾರಂಭ ಮಾಡ್ತೀವಿ. ದಯವಿಟ್ಟು ನಮಗೊಂದೊಂದು ಜಾಗ ಒಂದ್ ಮಾಡಿಕೊಡ್ಬೇಕು ಕಮಿಟಿಯವರು. ಆ ಇಷ್ಟೊತ್ತವರೆಗೂ ಆ, ನಮ್ಮ ಪೊಲೀಸ್ ಇಲಾಖೆಗೆ ಇಲ್ಲಿ ಆ, ಕರೆದು ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದ ನಮ್ಮ ಎಲ್ಲ ಆ, ದ್ಯಾಮವ್ವ ದೇವಿ ಜಾತ್ರಾ ಕಮಿಟಿಯ ಆ, ಸರ್ವ ಸದಸ್ಯರಿಗೂ, ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಯವರಿಗೂ, ಆ, ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಕಲ್ಲೋಳಿಯ ನಾಗರಿಕರಿಗೂ ನಾನು ಆ, ಅನಂತ ಅನಂತ ಧನ್ಯವಾದ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.